ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಪ್ರತಿಯೊಬ್ಬರಿಗೂ mahalakshmi ಎಂದರೆ ಅಚ್ಚುಮೆಚ್ಚು. ಆ mahalakshmiಯನ್ನು ಒಲಿಸಿಕೊಳ್ಳುವುದು ಹೇಗೆ ಎನ್ನುವುದು ತುಂಬ ಕಷ್ಟ. ಎಷ್ಟೋ ಜನಕ್ಕೆ ಆ mahalakshmiಯನ್ನು ಒಲಿಸಿಕೊಳ್ಳುವ ಪರಿ ಗೊತ್ತಿರುತ್ತದೆ. ಆದರೂ ಸಹ ಚಿಕ್ಕ ಪುಟ್ಟ ತಪ್ಪುಗಳಿಂದ mahalakshmiಯನ್ನು ಮನೆಯಿಂದ ಆಚೆ ಕಳಿಸುತ್ತಾರೆ. ನಮಗೆ ಗೊತ್ತೋ ಗೊತ್ತಿಲ್ಲದೆ ಮಾಡುವಂತಹ ಸಣ್ಣ ಪುಟ್ಟ ತಪ್ಪುಗಳೇ ನಮಗೆ ದರಿದ್ರ ತರುವಂತಹ ಲಕ್ಷಣಗಳಾಗಬಹುದು. mahalakshmi ಯಾರ ಜೀವನದಲ್ಲಿ ಒಲಿಯುತ್ತಾಳೆ ಆ ಮನೆ, ಅವರ ಜೀವನ ತುಂಬಿ ತುಳುಕಾಡುತ್ತದೆ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ mahalakshmi ಬೇಕೇ ಬೇಕು. ಎಂತಹ ಬಡವನಾದರೂ ಸಹ ಲಕ್ಷ್ಮಿಯನ್ನು ಬೇಡ ಎನ್ನುವುದೇ ಇಲ್ಲ. ಅಂತಹದರಲ್ಲಿ ಕೆಲವೊಂದು ಸಾರಿ ನಾವು ಮಾಡುವ ತಪ್ಪುಗಳಿಂದ ನಮ್ಮ ಮನೆಗೆ ಕಷ್ಟಗಳು ಬರಬಹುದು ಅಥವಾ ನಮ್ಮ ಮನೆ ಸಂಪೂರ್ಣವಾಗಿ ದರಿದ್ರ ದೇವತೆಯಿಂದ ಕೂಡಿರಬಹುದು. ಮನೆಯಲ್ಲಿ ದರಿದ್ರ ದೇವಿ ಏನಾದರೂ ಬಂದು ಸೇರಿಕೊಂಡರೆ ಮನೆಯವರು ಸಾಕಷ್ಟು ಸಂಕಷ್ಟಗಳನ್ನು ಎದುರಿಸಬೇಕಾಗತ್ತೆ. ದರಿದ್ರ ಲಕ್ಷ್ಮಿ ಮನೆಯಲ್ಲಿ ಇದ್ದಾಳೆ ಅಥವಾ ಮನೆಯೊಳಗೆ ನೆಲೆಸಿದ್ದಾಳೆ ಎಂದು ಗೊತ್ತಾಗುವುದೇ ಇಲ್ಲ. ದರಿದ್ರ ದೇವಿ ಏನಾದರೂ ಮನೆಯೊಳಕ್ಕೆ ಬಂದು ಸೇರಿಕೊಂಡರೆ ಕೆಲವೊಂದು ಸೂಚನೆಗಳು ಕಂಡುಬರುತ್ತವೆ. ಅದು ತಿಳಿದಾಗ ತಕ್ಷಣ ಎಚ್ಚೆತ್ತುಕೊಳ್ಳಬೇಕು. ದರಿದ್ರ ದೇವಿಯನ್ನು ಮನೆಯಿಂದ ಹೊರಗೆ ಕಳಿಸಲು ಕೆಲವು ಪರಿಹಾರಗಳನ್ನು ಮನೆಯಲ್ಲಿ ಮಾಡಿಕೊಳ್ಳಬಹುದು. ಹೇಗೆ ಮತ್ತು ಯಾವ ಪರಿಹಾರಗಳನ್ನು ಮಾಡಬಹುದು ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ದರಿದ್ರ ದೇವತೆಯನ್ನು ಜ್ಯೇಷ್ಠ ದೇವಿ ಎಂದು ಕೂಡ ಕರೆಯುತ್ತಾರೆ. ದರಿದ್ರ ದೇವಿ ಹಾಗೂ ಎಂಟು ಜನ astalakshmiಯರು ಕೂಡ ಅಕ್ಕ ತಂಗಿಯರಂತೆ. ಮೊದಲನೆಯವಳು ಅಥವಾ ಜ್ಯೇಷ್ಠ ಪುತ್ರಿ ಎಂದರೆ ಅದು ದರಿದ್ರ ದೇವಿ. ಎಂಟು ಜನ astalakshmiಯರೆಲ್ಲರೂ ತಂಗಿಯರಂತೆ. ಈ ಜ್ಯೇಷ್ಠ ದೇವಿ ಅಥವಾ ದರಿದ್ರ ದೇವಿಯು ಯಾವಾಗಲೂ ಕೂದಲನ್ನು ಕೆದರಿಕೊಂಡು ಯಾವುದೇ ಆಭರಣ, ಆಡಂಬರ, ಅಲಂಕಾರವಿಲ್ಲದೆ ಕಳೆಗುಂದಿದ ರೀತಿಯಲ್ಲಿ ಇರುತ್ತಾಳೆ. ಸಮುದ್ರ ಮಂಥನದ ಸಮಯದಲ್ಲಿ ಐರಾವತ, ಧನ್ವಂತರಿ, ವಿಷ, ಕಾಮಧೇನು ಹಸು, ಶ್ವೇತ ಕುದುರೆ, ಕಲ್ಪವೃಕ್ಷ, ರಂಭ, ಲಕ್ಷ್ಮೀದೇವಿ, ಪಾರಿಜಾತ ಹೀಗೆ ಒಂದೊಂದು ವಸ್ತುಗಳು ಉದ್ಭವವಾಗುತ್ತವೆ. ಲಕ್ಷ್ಮೀ ದೇವಿಯು ಉದ್ಭವವಾಗುವ ಮೊದಲು ದರಿದ್ರ ಲಕ್ಷ್ಮಿಯು ಹುಟ್ಟುತ್ತಾಳೆ. ತದನಂತರ ಲಕ್ಷ್ಮೀ ದೇವಿಯು ಉದ್ಭವವಾಗುತ್ತಾಳೆ. ಅಷ್ಟಲಕ್ಷ್ಮಿಯರಿಗೆ ದೀಪ ಧೂಪಗಳಿರಬೇಕು, ಸುವಾಸನೆಯುಳ್ಳ ಹೂವುಗಳು ಬೇಕು. ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ, ಅರಿಶಿಣ, ಕುಂಕುಮ, ಭಂಡಾರ, ಬಳೆ, ವಸ್ತ್ರ, ಒಡವೆಗಳೆಲ್ಲವೂ ತುಂಬ ಪ್ರಿಯವಾದವುಗಳು. ಈ ಜ್ಯೇಷ್ಠ ಲಕ್ಷ್ಮಿ ಇರುವ ಕಡೆ, ಅಂದರೆ ದರಿದ್ರ ಲಕ್ಷ್ಮಿ ಇರುವ ಕಡೆ ಒಂದು ಕ್ಷಣ ಅಷ್ಟಲಕ್ಷ್ಮಿಯರು ಇರುವುದಿಲ್ಲ. ಎಲ್ಲಿ ಅಷ್ಟಲಕ್ಷ್ಮಿಯರು ಇರುತ್ತಾರೋ ಅಲ್ಲಿಗೆ ಜ್ಯೇಷ್ಠ ಲಕ್ಷ್ಮಿಯು ಬಂದು ಬಗ್ಗಿ ನೋಡುತ್ತಿರುತ್ತಾಳಂತೆ. ಮಹಾಲಕ್ಷ್ಮಿಯರು ನೆಲೆಸಿರುವ ಕಡೆ ಅಥವಾ ಮನೆಗಳಲ್ಲಿ ಜ್ಯೇಷ್ಠ ಲಕ್ಷ್ಮಿಯು ಬಂದು ನೆಲೆಸಲು ಸಾಧ್ಯವಿಲ್ಲವಂತೆ. ಮನೆಯಲ್ಲಿ ಹೆಣ್ಣು ಮಕ್ಕಳು ಕಣ್ಣೀರನ್ನು ಹಾಕುವುದು, ಜಗಳಗಳು ನಡೆಯುವುದು, ಮನೆಯಲ್ಲಿ ಕೆಟ್ಟ ಪದಗಳನ್ನು ಮಾತನಾಡುವುದು, ಸೂರ್ಯ ನಮ್ಮ ಸೂರ್ಯ ನೆತ್ತಿಗೆ ಬಂದರೂ ಏಳದಿರುವುದು, ಮುಂಜಾನೆ ಬಾಗಿಲು ಒರೆಸಿ ಕುಂಕುಮ ಇಡದೇ ಇರುವುದು, ಮನೆಯಲ್ಲಿ ಪೂಜೆ ಪುನಸ್ಕಾರ ಹಬ್ಬ ಹರಿದಿನಗಳನ್ನು ಮಾಡದೇ ಇರುವುದು, ಮನೆಯ ಸದಸ್ಯರು ಮಡಿ ಮೈಲಿಗೆಯನ್ನು ಪಾಲಿಸದೇ ಇರುವುದು, ಹೊರಗಿನಿಂದ ಬಂದಾಗ ಕೈಕಾಲು ತೊಳೆಯದೇ ಇರುವುದು, ಇವು ಇವುಗಳಿಂದ ಅಷ್ಟಲಕ್ಷ್ಮಿಯರು ಮನೆಯಿಂದ ಹೊರಗೆ ಹೋಗುತ್ತಾರಂತೆ. ಆಗ ಅವರುಗಳೆಲ್ಲ ಮನೆಯಿಂದ ಹೋದ ತಕ್ಷಣ ಜ್ಯೇಷ್ಠ ದೇವಿಯು ಬಂದು ಮನೆಯಲ್ಲಿ ನೆಲೆಸುತ್ತಾಳಂತೆ. ದರಿದ್ರ ದೇವಿ ಯಾವ ಮನೆಯಲ್ಲಿ ಇರುತ್ತಾಳೋ ಆ ಮನೆಯಲ್ಲಿ ಸಾಕಷ್ಟು ಕಷ್ಟಗಳು ಇರುತ್ತವೆ. ಒಂದಲ್ಲ ಒಂದು ರೂಪದಲ್ಲಿ ಕಷ್ಟಗಳು, ಸಮಸ್ಯೆಗಳು, ಜಗಳಗಳು, ನೋವುಗಳು ಬಂದೇ ಬರುತ್ತವೆ. ತುಂಬ ಬಡತನ, ಹಣಕಾಸಿನಲ್ಲಿ ಸಮಸ್ಯೆ, ಸಂಸಾರದಲ್ಲಿ ಮನಸ್ತಾಪ, ಮನೆಯವರ ನಡುವೆ ಜಗಳಗಳು, ಇಂಥವುಗಳೆಲ್ಲ ಎದುರಿಸಬೇಕಾಗುತ್ತೆ. ದರಿದ್ರ ದೇವತೆಯು ಮನೆಯಲ್ಲಿ ಇದ್ದರೆ ಕಂಡುಬರುವ ಸೂಚನೆಗಳು ಯಾವುವು ಎನ್ನುವುದಾದರೆ, ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇರುತ್ತವೆ. ಮನೆಯ ಸದಸ್ಯರುಗಳ ನಡುವೆ ಕಳೆ ಇರುವುದಿಲ್ಲ, ಉತ್ಸಾಹವಿಲ್ಲದೆ ಇರುವುದಿಲ್ಲ. ಮನೆಯ ಗೃಹಿಣಿಗೆ ಯಾವುದೇ ಕೆಲಸದಲ್ಲಿ ಆಸಕ್ತಿ ಇಲ್ಲದಿರುವಿಕೆ, ಎಂಜಲು ಪಾತ್ರೆಗಳನ್ನು ತೊಳೆಯದೇ ಇರುವುದು, ಮನೆಯವರಲ್ಲಿ ಆಲಸತನ, ಸೋಂಬೇರಿತನ, ಮನೆ ಸ್ವಚ್ಛವಿಲ್ಲದೆ ಇರುವುದು, ಎಲ್ಲರಲ್ಲಿಯೂ ಚಂಚಲ ಮನಸ್ಸು, ಜಗಳಗಳು, ಮನಸ್ತಾಪಗಳು ಮತ್ತು ಗೊಂದಲಗಳು, ಮತ್ತು ಗೋಧೂಳಿಯ ಸಮಯದಲ್ಲಿ ನಿದ್ರೆ ಬರುತ್ತಿರುವಂತೆ ಆಗುತ್ತಿರುವುದು, ಈ ರೀತಿಯ ಅನುಭವಗಳು ಆಗುತ್ತಿದ್ದರೆ ನಿಮ್ಮ ಮನೆಯಲ್ಲಿ ದರಿದ್ರ ದೇವತೆ ಬಂದು ನೆಲೆಸಿದ್ದಾಳೆ ಎಂದರ್ಥ. ಈಕೆಯನ್ನು ಮನೆಯಿಂದ ಹೊರಗೆ ಕಳಿಸಲು ಕೆಲವು ಪರಿಹಾರಗಳನ್ನು ಮಾಡಬೇಕು. ಪ್ರತಿದಿನ ಸ್ನಾನದ ನಂತರ ದೇವರಿಗೆ ಪೂಜೆ ಮಾಡುವ ಸಮಯದಲ್ಲಿ ವಿಶೇಷವಾದ ಧೂಪವನ್ನು ಮನೆಯಲ್ಲಿ ಹಾಕಬೇಕು. ಪ್ರತಿದಿನ ಧೂಪವನ್ನು ಹಾಕಿ ಪೂಜೆ ಮಾಡುವುದರಿಂದ ದರಿದ್ರ ದೇವಿಯು ಮನೆಯಲ್ಲಿ ಒಂದು ಕ್ಷಣವೂ ಇರುವುದಿಲ್ಲ. ಅಷ್ಟಲಕ್ಷ್ಮಿಯರಿಗೆ ಸುಗಂಧಭರಿತವಾದ ಧೂಪವೆಂದರೆ ತುಂಬ ಇಷ್ಟ. ಧೂಪಕ್ಕೆ ಸಾಂಬ್ರಾಣಿ ಹಾಗೂ ಸಕ್ಕರೆಯನ್ನು ಹಾಕಿ ಹಸುವಿನ ತುಪ್ಪವನ್ನು ಹಾಕಿ ನಂತರ ಒಣ ಕೊಬ್ಬರಿಯನ್ನು ಸಣ್ಣಗೆ ತುರಿದು ಹಾಕಿಕೊಂಡು ಧೂಪವನ್ನು ಹಾಕಿದರೆ ಒಂದು ಕ್ಷಣವೂ ದರಿದ್ರ ದೇವತೆ ಮನೆಯಲ್ಲಿ ಇರುವುದಿಲ್ಲ.
ಇನ್ನು ಅಷ್ಟಲಕ್ಷ್ಮಿಯರು ಬಂದು ಮನೆಯಲ್ಲಿ ನೆಲೆಸುತ್ತಾರೆ. ಅಷ್ಟಲಕ್ಷ್ಮಿಯರು ಇರುವ ಕಡೆ ಪಾಸಿಟಿವ್ ಎನರ್ಜಿ ಇರುತ್ತೆ, ಮನೆಯಲ್ಲಿ ನೆಮ್ಮದಿ ಇರುತ್ತದೆ, ಸಂತೋಷ ಏಳಿಗೆ ಎನ್ನುವುದು ತಾಂಡವವಾಡುತ್ತಿರುತ್ತದೆ. ಹಾಗೇನೇ ಹಣಕಾಸಿನ ಸಮಸ್ಯೆ ಇರುವುದಿಲ್ಲ. ಮೊದಲು ಹೇಳಿದ ರೀತಿಯಲ್ಲಿ ಮನೆಯಲ್ಲಿ ನಡೆಯುತ್ತಿದ್ದರೆ ಪ್ರತಿದಿನ ಸ್ನಾನ ಮಾಡಿ ಮನೆಯನ್ನು ಸ್ವಚ್ಛಗೊಳಿಸುವುದು, ಧೂಪ ದೀಪಗಳನ್ನು ಮನೆಯಲ್ಲಿ ಬೆಳಗಿಸುವುದು. ಮೊದಲು ಹೇಳಿದ ರೀತಿಯಲ್ಲಿ ಮನೆಯಲ್ಲಿ ನಡೆಯುತ್ತಿದ್ದರೆ ಪ್ರತಿದಿನ ಸ್ನಾನ ಮಾಡಿ ಮನೆಯನ್ನು ಸ್ವಚ್ಛಗೊಳಿಸುವುದು, ಧೂಳು ಮತ್ತು ಬಲೆ ಕಟ್ಟಿದ್ದರೆ ಪ್ರತಿಯೊಂದನ್ನು ತೆಗೆಯುವುದು, ಮನೆಯ ಮೂಲೆ ಮೂಲೆಯನ್ನು ಸ್ವಚ್ಛಗೊಳಿಸುವುದು, ಬೆಳಗ್ಗೆ ಮತ್ತು ಸಂಜೆ ದೀಪ ಧೂಪಗಳನ್ನು ಹಾಕುವುದು, ಹಬ್ಬ ಹರಿದಿನಗಳಲ್ಲಿ ವಿಶೇಷವಾಗಿ ಹೂವು ಹಣ್ಣುಗಳಿಂದ ನೈವೇದ್ಯ ಇಟ್ಟು ವಿಶೇಷ ಧೂಪ ದೀಪಗಳನ್ನು ಹಾಕುವುದು, ಮನೆಯ ಗೃಹಿಣಿ ಯಾವಾಗಲೂ ಕುಂಕುಮ ಧರಿಸಿ ಅಚ್ಚುಕಟ್ಟಾಗಿರುವುದು, ಮನೆಯನ್ನು ದೇವಸ್ಥಾನದಂತೆ ಸ್ವಚ್ಛವಾಗಿಡುವುದು, ಇದೆಲ್ಲ ಕೂಡ ನಿಮಗೆ mahalakshmi ಬಂದು ಕೂರಲಿಕ್ಕೆ ಒಂದು ಅನುಕೂಲವಾಗುತ್ತದೆ. ಯಾರ ಮನೆಯಲ್ಲಿ ಗಲೀಜು ಗಲೀಜಾಗಿರುತ್ತದೆ ಅಂಥ ಮನೆಗೆ ಯಾವುದೇ ಕಾರಣಕ್ಕೂ ಮಹಾಲಕ್ಷ್ಮಿಯ ಆಗಮನ ಇರುವುದಿಲ್ಲ. ದರಿದ್ರ ಲಕ್ಷ್ಮಿ ತಾಂಡವವಾಡುತ್ತಿರುತ್ತಾಳೆ ಸ್ನೇಹಿತರೆ. ಏಕೆಂದರೆ ನಾವು ನಮ್ಮ ಮನೆಗೆ ಲಕ್ಷ್ಮಿಯನ್ನು ಕರೆಸಿಕೊಳ್ಳುವಂತಹ ಮಾರ್ಗ ನಮ್ಮಲ್ಲೇ ಇರುತ್ತದೆ. ಅದನ್ನು ದರಿದ್ರ ಲಕ್ಷ್ಮಿ ಬರುವ ಹಾಗೆ ಮಾಡಿಕೊಳ್ಳುವವರು ನಾವೇ, mahalakshmi ಬರುವ ಹಾಗೆ ಮಾಡಿಕೊಳ್ಳುವವರು ನಾವೇ. ಆ ಎರಡರಲ್ಲಿ ನಿಮಗೆ ಯಾವುದು ಬೇಕು ಅನ್ನುವುದನ್ನು ನೀವು ಆಯ್ಕೆ ಮಾಡಿಕೊಂಡು ನಿಮ್ಮ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿದ್ದೇ ಆದಲ್ಲಿ ಆ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಕೃಪೆಯಿಂದ ಅಷ್ಟ ಐಶ್ವರ್ಯ ತುಂಬಿ ತುಳುಕಾಡುತ್ತದೆ ಸ್ನೇಹಿತರೆ. ಯಾರ ಮನೆಗೂ ದರಿದ್ರ ದೇವತೆ ಬರಬಾರದು, ಏಕೆಂದರೆ ಯಾರನ್ನು ಕೀಳಾಗಿ ನೋಡಬಾರದು ಸ್ನೇಹಿತರೆ. ದರಿದ್ರ ದೇವತೆ ಬಂದರೆ ಅಷ್ಟು ಮಟ್ಟಕ್ಕೆ ಕಷ್ಟ ಎನ್ನುವುದನ್ನು ಕೊಟ್ಟೇ ಹೋಗುತ್ತಾಳೆ. ಹಾಗಾಗಿ ನೀವು ನಿಮ್ಮ ಮನೆಯನ್ನು ಆದಷ್ಟು ಶುಭ್ರವಾಗಿರಿಸಿಕೊಳ್ಳಿ ಹಾಗೂ ನೀವು ಅಷ್ಟೇ ಎಷ್ಟು ಸಾಧ್ಯವಾಗುತ್ತದೆ ಅಷ್ಟು ಸ್ವಚ್ಛವಾಗಿರಿ. ಮನೆ ಮನಸ್ಸು ಸ್ವಚ್ಛವಾಗಿದ್ದರೆ ಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತದೆ ಸ್ನೇಹಿತರೆ. ಒಂದು ಸಾರಿ ಲಕ್ಷ್ಮೀ ದೇವಿ ಒಲಿದರೆ ಆ ಮನೆ ಬಂಗಾರ. ಅದೇ ಲಕ್ಷ್ಮೀ ದೇವಿ ತಿರುಗಿ ಬಿದ್ದರೆ ಆ ಮನೆ ದರಿದ್ರ ದೇವತೆಯ ಮನೆಯಾಗಿ ಬದಲಾವಣೆಯಾಗುತ್ತದೆ. ಯಾರ ಮನೆಗೂ ಸಹ ದರಿದ್ರ ದೇವತೆ ಬರಬಾರದು ಎಂದು ಕೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ ಸ್ನೇಹಿತರೆ. ಧನ್ಯವಾದಗಳು.